ಕೇಂದ್ರದ ಜಾತಿ ಜನಗಣತಿಗೆ ಸಡ್ಡು ಹೊಡೆಯುತ್ತಾ congress ಅನ್ನುವಂಥ ಪ್ರಶ್ನೆ. ಮತ್ತೆ ಜಾತಿ ಜನಗಣತಿ ಜಾರಿ ವಿಚಾರ ಮುನ್ನೆಲೆಗೆ ತಂದಿದ್ದಾರೆ ಕಾಂಗ್ರೆಸ್ನವರು. ರಾಜ್ಯದಲ್ಲಿ ಜಾತಿ ಜನಗಣತಿ ವರದಿ ಜಾರಿಗಷ್ಟೇ ಬಾಕಿ. ಕೇಂದ್ರ ಸರ್ಕಾರದಿಂದಲೂ ಜಾತಿ ಜನಗಣತಿ ಸಮೀಕ್ಷೆ ಘೋಷಣೆ ಮಾಡಲಾಗಿದೆ. ಈ ಸಮಯದಲ್ಲಿ ಕೇಂದ್ರಕ್ಕೆ ಸಡ್ಡು ಹೊಡೆಯೋದಕ್ಕೆ congress ಮುಂದಾಗ್ತಾ ಇದೆ. ಒಬಿಸಿ ಸಭೆಯಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿಗಳ ಬಗ್ಗೆ ಚರ್ಚೆ, ಹಿಂದುಳಿದ ವರ್ಗಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿಯ ಬಗ್ಗೆ ಚರ್ಚಿಸಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಸಮುದಾಯಗಳ ಸ್ಥಿತಿಗತಿಯನ್ನ ತಿಳಿಯುವಂತ ಚರ್ಚೆಯನ್ನ ಮಾಡೋದು, ಸಮುದಾಯಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದವರ ಸ್ಥಿತಿಗತಿ ನಿರ್ಣಯವನ್ನ ತೆಗೆದುಕೊಂಡು ಎಐಸಿಸಿ ಮುಖಾಂತರವಾಗಿ ಕೇಂದ್ರಕ್ಕೆ ವರದಿ ನೀಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾವು ಜಾತಿ ಜನಗಣತಿ ಪರ ಅಂತ ಕೇಂದ್ರಕ್ಕೆ ಟಕ್ಕರ್ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಂಗಿದೆ. ಈಗಾಗಲೇ ರಾಜ್ಯ ಸರ್ಕಾರದ ಕೈ ಸೇರಿದೆ ಜಾತಿ ಜನಗಣತಿಯ ವರದಿ. ಕೇಂದ್ರಕ್ಕೂ ಮೊದಲು ರಾಜ್ಯದಲ್ಲಿ ಜಾತಿ ಜನಗಣತಿ ಜಾರಿಗೆ ತರೋದಕ್ಕೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಜಾತಿ ಜನಗಣತಿ ಅನ್ನುವಂಥ ವಿಚಾರ ಬಹಳ ಚರ್ಚೆ ಆಗ್ತಾ ಇರುವಂತ ವಿಚಾರ. ಈಗ ಕೇಂದ್ರ ಸೂಚನೆ ನೀಡಿದಂತ ಬೆನ್ನಲ್ಲೇ ಕೇಂದ್ರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ವಿ, rahul gandhi ಒತ್ತಾಯ ಮಾಡಿದ್ರು, ನಮ್ಮ ಒತ್ತಾಯಕ್ಕೆ ಮಣಿದು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಕಾಂಗ್ರೆಸ್ನವ್ರು ಹೇಳ್ಬಿಟ್ಟಿದ್ದಾರೆ. ಅದರ ನಡುವೆ ಅವ್ರಿಗಿಂತ ಮುಂಚಿತವಾಗಿ ರಾಜ್ಯದಲ್ಲೂ ಕೂಡ ಈ ವಿಚಾರವನ್ನ ಘೋಷಣೆ ಮಾಡುವಂತ ನಿಟ್ಟಿನಲ್ಲಿ ನಾವು ಇದ್ರ ಪರವಾಗಿದ್ದೀವಿ, ನಮ್ಮದೇ ಮೊದಲ ನಿಲುವು, ಮೊದಲ ನಿರ್ಧಾರ, ಈ ತರದೊಂದು ಮೆಸೇಜನ್ನ ಪಾಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಹಿಂದುಳಿದ ವರ್ಗಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಸಮುದಾಯಗಳ ಸ್ಥಿತಿಗತಿಯನ್ನ ತಿಳಿಯೋದ್ರ ಬಗ್ಗೆ ಕೂಡ ಈಗೇನ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಚರ್ಚೆಗಳನ್ನ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಜಾತಿ ಜನಗಣತಿ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳಾಗಿದೆ. ಈಗ ಕೇಂದ್ರಕ್ಕೆ ಸಡ್ಡು ಹೊಡೆಯುವಂತ ನಿಟ್ಟಿನಲ್ಲಿ ಏನ್ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು?
ನಿತಿ, ಜಾತಿ ಜನಗಣತಿ ವಿಚಾರ ಮತ್ತೆ ರಾಜ್ಯದಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಒಂದು ಕಡೆ ಈಗಾಗಲೇ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಒಳಗೊಂಡಂತ ಒಂದು ಜಾತಿ ಗಣಿತ ಸಮೀಕ್ಷೆ ವರದಿ ಸರ್ಕಾರದ ಕೈ ಸೇರಿದೆ. ಅದನ್ನ ಜಾರಿಗೆ ತರೋದು ಮಾತ್ರ ಬಾಕಿ ಉಳಿದಿರುವಂತದ್ದು. ಈಗಾಗಲೇ ಸಾಕಷ್ಟು ಬಾರಿ ಚರ್ಚೆ ಆಗಿದೆ. ಅಂದ್ರೆ ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟಂತೆ ಜಾರಿ ಆಗೋದಕ್ಕೆ ಕ್ಯಾಬಿನೆಟ್ ನಲ್ಲೂ ಚರ್ಚೆ ಆಗಿದೆ. ಇನ್ನೇನು ಜಾರಿ ಆಗುತ್ತಾ ಇಲ್ವಾ ಎಂಬ ವಿಚಾರಗಳು ಚರ್ಚೆ ಆಗುತ್ತಾ ಬೆನ್ನಲ್ಲೇ ಕೇಂದ್ರ ಸರ್ಕಾರವೂ ಕೂಡ ಒಂದು ಘೋಷಣೆ ಹೊರಡಿಸ್ತು. ಕೇಂದ್ರ ಸರ್ಕಾರದಿಂದಲೂ ಜಾತಿ ಗಣತಿ ಸಮೀಕ್ಷೆ ಆಗುತ್ತೆ ಎಂಬ ಘೋಷಣೆ ಮಾಡಿದ ಬಳಿಕ ಒಂದಿಷ್ಟು ಸರ್ಕಾರ ಕೂಡ ಮುಂದಿನ ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋದು ಕೂಡ ಯೋಚನೆಯಲ್ಲಿರುವಂತದ್ದು. ಈ ನಡುವೆ ಈಗ congress ಮತ್ತೊಂದು ಮತ್ತೊಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ತಿರುಗೇಟು ನೀಡೋದಕ್ಕೆ, ಜೊತೆಗೆ ನಾವು ಜಾತಿ ಜನಗಣತಿ ಪರ ಇದ್ದೇವೆ ಎಂಬ ತೋರಿಸೋದಕ್ಕೆ ಈಗ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ವಿಶೇಷವಾಗಿ ಒಬಿಸಿ ಸಭೆಯನ್ನ ಮಾಡಲಾಗ್ತಾ ಇದೆ. ಈ ಒಬಿಸಿ ಸಲಹಾ ಸಮಿತಿ ಸಭೆಯನ್ನ ಮಾಡಿ ಅದರ ಮೂಲಕ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಪರಿಸ್ಥಿತಿಗಳ ಒಂದು ಸಮೀಕ್ಷೆ ನಡೆಸಬೇಕು. ಆ ಸಮೀಕ್ಷೆಯಿಂದ ಹಿಂದುಳಿದ ವರ್ಗ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಸೇರಿದಂತೆ ಅಂದ್ರೆ ಇತರೆ ಮೇಲ್ಜಾತಿಯಲ್ಲೂ ಕೂಡ ಆರ್ಥಿಕವಾಗಿ ಹಿಂದುಳಿದವರ ಒಂದು ಸ್ಥಿತಿಗತಿಯನ್ನು, ಈ ಸ್ಥಿತಿಗತಿ ಯಾವ ರೀತಿ ಇದೆ, ಯಾವ ಮಟ್ಟದಲ್ಲಿ ಅವರ ಒಂದು ಆ ಸಮುದಾಯಗಳು ಇದ್ದಾವೆ ಎಂಬ ಒಂದು ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ ಆ ಮಾಹಿತಿಯನ್ನು ಸಂಬಂಧಪಟ್ಟಂತೆ ಅದಕ್ಕೆ ಒಂದು ನಿರ್ಣಯವನ್ನ ಕೇಂದ್ರ ಸರ್ಕಾರಕ್ಕೆ AICC ಮೂಲಕ ಕಳಿಸೋದು, ಒಂದು ಸಂದೇಶ ಕಳಿಸೋದಂಥದ್ದು. ಅಂದ್ರೆ ವರದಿ ಕಳಿಸಿ ನಾವು ಜಾತಿ ಸಮೀಕ್ಷೆಯಲ್ಲಿ ನಾವು ಜಾತಿ ಜನಗಣತಿ ಪರ ಇದ್ದೇವೆ, ನಾವು ಜಾತಿ ಸಮೀಕ್ಷೆಯನ್ನ ಮಾಡಿಸೋದಕ್ಕೆ ನಮ್ಮ ಸಹಕಾರ ಇದೆ ಎಂಬ ವಿಚಾರವನ್ನ ಕೇಂದ್ರ ಸರ್ಕಾರ ಮುಟ್ಟಿಸೋದಕ್ಕೆ ಸಿದ್ಧವಾಗಿರುವಂತದ್ದು. ಅಂದ್ರೆ ಈ ಒಬಿಸಿ ಸಭೆಯಿಂದ ಮೂರು ನಿರ್ಣಯಗಳನ್ನು ತೆಗೆದುಕೊಂಡು, ಅಂದ್ರೆ ಆರ್ಥಿಕವಾಗಿ ಹಿಂದುಳಿದ, ಸಾಮಾಜಿಕ, ಶೈಕ್ಷಣಿಕವಾಗಿ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಮೂರು ನಿರ್ಣಯಗಳನ್ನ ತೆಗೆದುಕೊಂಡು ಅದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವುದರ ಮೂಲಕ ಜಾತಿ ಜನಗಣತಿ ಪರ ನಾವಿದ್ದೇವೆ ಎಂಬ ವಿಚಾರವನ್ನು ದೇಶಾದ್ಯಂತ ಒಂದು ತೋರಿಸಿ, ಅಂದ್ರೆ ಹಿಂದುಳಿದ ವರ್ಗಗಳ ಪರ ನಾವು ನಿಂತಿದ್ದೇವೆ, ಕಾಂಗ್ರೆಸ್ ಪಕ್ಷ ಇದ್ದೇವೆ ಅಂತ ತೋರಿಸಿದ ಮೂಲಕ ಕೇಂದ್ರ ಸರ್ಕಾರಕ್ಕೆ ಈಗ ಸೆಡ್ಡು ಹೊಡೆಯೋದಕ್ಕೆ ಮುಂದಾಗಿರುವಂತದ್ದು. ಯಾಕೆಂದ್ರೆ ರಾಜ್ಯದಲ್ಲಿ ಮೊದಲ ಬಾರಿಗೆ, ಇಡೀ ದೇಶದ ಮೊದಲ ಬಾರಿಗೆ ಜಾತಿ ಜನಗಣತಿ ಜಾರಿ ತರಬೇಕು ಅನ್ನೋದು ಒಂದು ವಿಚಾರವನ್ನ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಸಾಕಷ್ಟು ಚರ್ಚೆಗಳನ್ನ ಮಾಡಿದ್ರು, ವರದಿಯನ್ನು ಕೂಡ ಪಡೆಸಲಾಗಿದೆ.
ಓಕೆ,
ಇನ್ನೇನು ಜಾರಿಗೊಳಿಸಬೇಕು ಅನ್ನೋ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಒಂದು ಘೋಷಣೆ ಕೂಡ ಆಗಿದೆ. ಹಾಗಾಗಿ ಈ ನಿರ್ಣಯಗಳ, ಅಂದ್ರೆ ಒಬಿಸಿ ಸಭೆಯಲ್ಲಿ ತೆಗೆದುಕೊಂಡಂತಹ ನಿರ್ಣಯಗಳು ಕೇಂದ್ರ ಸರ್ಕಾರಕ್ಕೆ ತಲುಪಿಸಿದ ಮೂಲಕ ಕೇಂದ್ರ ಸರ್ಕಾರ ಯಾವ ರೀತಿ ಒಂದು ತಮ್ಮ ಕ್ರಮ ವಹಿಸುತ್ತೆ, ನಿರ್ಣಯ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ನೀತಿ.
Thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.